ವಿಬಿ ಜಿ ರಾಮ್‌ಜಿ ಯೋಜನೆಯಿಂದ ಮನರೇಗಾ ಭ್ರಷ್ಟಾಚಾರಕ್ಕೆ ಅಂತ್ಯವಾಗಿದೆ ಎಂದು ಸಂಸದ ಡಾ ಕೆ ಸುಧಾಕರ್ ಹೇಳಿದರು. ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಕಾಂಗ್ರೆಸ್ ಹೆಸರು ಬದಲಾವಣೆ ವಿಷಯದಲ್ಲಿ ರಾಜಕೀಯ ಮಾಡುತ್ತಿದೆ ಎಂದು ಟೀಕಿಸಿದರು. ಯುಪಿಎ ಆಡಳಿತದಲ್ಲಿ ರಾಜಕೀಯ ಹಸ್ತಕ್ಷೇಪ ಹೆಚ್ಚಾಗಿತ್ತು ಎಂದರು. ಗ್ರಾಮ ಪಂಚಾಯಿತಿಗಳ ಪಾತ್ರ ಅಂದಿನ ಅವಧಿಯಲ್ಲಿ ದುರ್ಬಲವಾಗಿತ್ತು ಎಂದು ಹೇಳಿದರು. ಶಾಸಕರು ಹಾಗೂ ಕಾರ್ಯಕರ್ತರು ಯೋಜನೆಯನ್ನ ನಿಯಂತ್ರಿಸುತ್ತಿದ್ದರು ಎಂದು ಆರೋಪಿಸಿದರು. ಹಾಜರಾತಿ ಹಾಗೂ ಬಿಲ್ಗಳಲ್ಲಿ ಭಾರೀ ಅಕ್ರಮ ನಡೆದಿದ್ದವು ಎಂದರು. ಸಿಎಜಿ ವರದಿಯು ಹಣದ ದುರುಪಯೋಗವನ್ನು ಉಲ್ಲೇಖಿಸಿದೆ ಎಂದು ತಿಳಿಸಿದರು. ಹೊಸ ಯೋಜನೆಯಲ್ಲಿ ಜಿಯೋ ಟ್ಯಾಗ್ ಮತ್ತು ಸ್ಯಾಟಲೈಟ್ ವ್ಯವಸ್ಥೆ ಜಾರಿಯಾಗಿದೆ ಎಂದರು. ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚಿನ ಅಧಿಕಾರ ನೀಡಲಾಗಿದೆ ಎಂದು ಹೇಳಿದರು. ಎನ್ಡಿಎ ಸರ್ಕಾರ ಅನುದಾನವನ್ನು ನಾಲ್ಕು ಪಟ್ಟು ಹೆಚ್ಚಿಸಿದೆ ಎಂದು ವಿವರಿಸಿದರು. ಉದ್ಯೋಗ ಸೃಷ್ಟಿ ಹಾಗೂ ಆಸ್ತಿ ಪ್ರಮಾಣದಲ್ಲಿ ಮಹತ್ವದ ಪ್ರಗತಿ ಕಂಡಿದೆ ಎಂದರು. ಉದ್ಯೋಗದ ದಿನಗಳನ್ನು ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸಲಾಗಿದೆ ಎಂದು ತಿಳಿಸಿದರು. ಯೋಜನೆ ಗ್ರಾಮೀಣ ಭಾರತದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದರು. ಬಿಜೆಪಿ ಪಕ್ಷದ ಹಲವು ನಾಯಕರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅವತ್ತಿನ ಗ್ರಾಮೀಣ ಭಾರತ ಏನಿದೆ, ಇಪ್ಪತ್ತು ಇಪ್ಪತ್ತಾರರಲ್ಲಿ ಇವತ್ತಿನ ಭಾರತ ಏನು ಅನ್ನೋಂಥದ್ದು ನಮಗಿಲ್ಲ, ನೀವೆಲ್ಲ ಕೂಡ ಇವತ್ತು ನೋಡ್ತಾ ಇದ್ದೀರಿ. ಇವತ್ತಿನ ಯುವಕ ಯುವತಿಯರ ಕನಸೇನು, ಎರಡು ಸಾವಿರದ ಒಂದರಲ್ಲಿದ್ದಂಥ ಅವಶ್ಯಕತೆಗಳೇನು, ಎರಡು ಸಾವಿರದ ಐದರಲ್ಲಿದ್ದಂಥ ಅವಶ್ಯಕತೆಗಳೇನು, ಇವೆಲ್ಲವೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಗ್ರಾಮಗಳು ಕೂಡ ಯಾವ ರೀತಿ ಹಿಂದೆ ಇತ್ತು, ಈಗ ಯಾವ ರೀತಿ ಬದಲಾಗಿದೆ, ಅದು ಮೂಲಭೂತ ಸೌಕರ್ಯಗಳಲ್ಲಿರಲಿ, ಇವತ್ತು I T ಕ್ಷೇತ್ರದಲ್ಲಿರಲಿ, ರಸ್ತೆಯ
ಏನು ರಾ ಜಿ ರಾಮ್‌ಜಿ ಒಂದು ಅಭಿಯಾನ ಇದೆ. ಕಾಂಗ್ರೆಸ್ನವರು ಅದರ ವಿರುದ್ಧ ಅಪಪ್ರಚಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಗೆ ನಮ್ಮ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದರೆ ಅವರಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ನಂದೀಶ್ ರೆಡ್ಡಿ ಅವರು ರಾಜ್ಯದಿಂದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪತ್ರಿಕಾಗೋಷ್ಠಿಯನ್ನು ಕರೆಯಲು ಅವರನ್ನು ರಾಜ್ಯದಿಂದ ಕಳಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಬೆಂಗಳೂರು.
ಆಗಿರ್ತಕ್ಕಂಥ ನಮ್ಮ ನಂದೀಶ್ ರೆಡ್ಡಿ ಅವರು, ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ಅವರೇ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವಿಕುಮಾರ್ಜಿ ಅವರೇ, ಮೊದಲನೇದಾಗಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಈ ಒಂದು ಸುದ್ದಿಗೋಷ್ಠಿಗೆ ನಾನು ನಿಮ್ಮನ್ನೆಲ್ಲ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ನಾನು ಕೂಡ ಮಾಡ್ತಾ ಬಂದಿರೋದಕ್ಕೆ ನಿಮಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಒಂದು ಪ್ರಮುಖವಾಗಿರ್ತಕ್ಕಂಥ ಕಾಯ್ದೆ, ಗ್ರಾಮೀಣ ಭಾರತದ ನಿರ್ಮಾಣದ ಬಗ್ಗೆ ಏನು ಕಾಯ್ದೆಯನ್ನು ನಾವು ತಂದಿದ್ದೇವೆ.
ಬಿ ಎಲ್ ಎ ಟು ಕಾರ್ಯಾಗಾರದಲ್ಲಿ ಭಾಗವಹಿಸಿರುವಂಥ ಕೃಷ್ಣಪ್ಪನವರೇ, ನಮ್ಮ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಶಾಸಕರು, ಸ್ನೇಹಿತರು ಆಗಿರುವಂಥ ಶ್ರೀಯುತ ನಂದೀಶ್ ರೆಡ್ಡಿರವರೇ, B L A S I ಆರ್ಗೆ ಸಂಬಂಧಪಟ್ಟಂಥ ಈ ಜಿಲ್ಲೆಯ ಪ್ರಭಾರಿಗಳು, ಹಿರಿಯರು ಆಗಿರುವಂಥ ಸಚ್ಚಿದಾನಂದ ಮೂರ್ತಿರವರೇ, ಅಶ್ವಥ್ ನಾರಾಯಣ್ರವರೇ, ಚೇತನ್ ರವರೇ, ಕೆಲಸವನ್ನು ನೋಡ್ತಾ ಇರುವಂಥ ನಮ್ಮ ವಿಭಾಗದ ಸಂಯೋಜಕರಾಗಿರುವಂಥ ಕುಮಾರಿ ನಿಶ್ಚಿತರವರೇ, ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಿರುವಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧು ಭಗಿನಿಯರೇ,
ಅಣ್ಣ, ಪ್ರೆಸ್ ನೋಟ್ ಎಲ್ಲಿದೆ? ಪ್ರೆಸ್ ನೋಟು
ಈಗಾಗಲೇ ಸನ್ಮಾನ್ಯ ಸಂಸದರು ನಂದೀಶ್ ರೆಡ್ಡಿ ಅವರು ನಮಗೆ ಈ ಎಸ್ I R ಸಂಬಂಧಪಟ್ಟಂತೆ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತಾ?
ಇದೊಂದು ಭಾರತ ದೇಶದಲ್ಲಿ, ಸ್ವಾತಂತ್ರ್ಯ ಭಾರತದಲ್ಲಿ ನಿಯಮಿತವಾಗಿ ಇದು ಕಳೆದ ವರ್ಷ ಮೊದಲನೇ ಬಾರಿಗೆ ಇದನ್ನ ಬಿಹಾರದಲ್ಲಿ ಇದನ್ನ ಪ್ರಯೋಗವನ್ನ ಚುನಾವಣಾ ಆಯೋಗ ಮಾಡಿತು. ಬಿಹಾರದ ಚುನಾವಣೆಗಿಂತ ಪೂರ್ವದಲ್ಲಿ ಇದನ್ನ ಪ್ರಯೋಗ ಮಾಡಿತು. ಅದರ ಪರಿಣಾಮವಾಗಿ ಯಾರು ನಮ್ಮ ದೇಶದ ಒಳಗಡೆ ಬರಬೇಕು ಅಷ್ಟೇ. ಈ.